ಹಾಯ್ ಎಲ್ರಿಗೂ ನಮಸ್ಕಾರ. Nethra vlogs YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಇವತ್ತು ನಿಮಗೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಫೇಮಸ್ ಶಿವನ ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದೆ. ಯಾವುದಂತೇಳಿ ನಿಮ್ಗೆ ಈಗಲೇ ಗೊತ್ತಾಯಿರುತ್ತೆ. ಬನ್ನಿ ಹಾಪ. ಹೌದು, ನಾನಿವತ್ತು ಬಂದಿರುವಂಥದ್ದು ಮುರುಡೇಶ್ವರ ದೇವಸ್ಥಾನಕ್ಕೆ. ಎಷ್ಟು ಬಿಸಿಲಿತ್ತಂದರೆ ತುಂಬ ಬಿಸಿಲಿತ್ತು ಹೊರಗಡೆ. ಅದು ಏನೇ ಆಗಲಿ, ಆ ದೇವಸ್ಥಾನಕ್ಕೆ ಎಂಟ್ರಿ ಆದ ತಕ್ಷಣ, ಅಲ್ಲಿ ಕಾಲಿಟ್ಟ ತಕ್ಷಣ ಮನಸ್ಸು ದೇಹ ಎರಡೂ ಕೂಡ ಕೂಲ್ ಅನ್ಸೋಕೆ ಶುರು ಆಯಿತು. ದೇವಸ್ಥಾನಕ್ಕೆ ಎಂಟ್ರಿ ಆತ ಇದ್ದಂಗೆ ನಮಗೆ ತೋರುವಂಥದ್ದು ಕಿಂಗ್ ಆಫ್ ಟವರ್ಸ್, ಅಂದರೆ ರಾಜಗೋಪುರ. ಹೆಸರೇ ಹೇಳತ್ತೆ, ಇದು ರಾಜಗೋಪುರ. ಅಂದರೆ ಇದು ಇಪ್ಪತ್ತು ಮಹಡಿಗಳಿತ್ತಿದ್ರಲ್ಲ, ಲಾಸ್ಟ್ ಮಹಡಿ ತನಕನೂ ಕೂಡ ಲಿಫ್ಟ್ ವ್ಯವಸ್ಥೆ ಇತ್ತು. ನಾವು ಲಾಸ್ಟ್ ಮಹಡಿಯಲ್ಲಿ ಹೋಗಿ ನಿಂತ್ಕೊಂಡ್ರೆ ಇಡೀ ಮುರುಡೇಶ್ವರ ವ್ಯೂ ಕಾಣ್ಲಕ್ಕೆ ಅಷ್ಟು ಸೂಪರ್ ಆಗಿ ಕಾಣುತ್ತಿಲ್ಲ. ಈಗ ನಾನು ಹೋಗ್ತಾ ಇರೋದು ಶಿವನ್ ಕಾಂಬಕ್ಕೆ. ಬನ್ನಿ ಹೋಪ. ಆಬ್ವಿಯಸ್ಲಿ ಯಾವತ್ತು ಕಂಡ್ರೂ ಕೂಡ ಇಲ್ಲಿ ಜನ ಇದ್ದೇ ಇರ್ತಾರೆ. ಯಾಕಂದರೆ ಇದು ದೇವಸ್ಥಾನನೂ ಹೌದು, ಮತ್ತೊಂದು ಟೂರಿಸ್ಟ್ ಪ್ಲೇಸ್ ಸಹ ಹೌದು. ಯಾಕಂದರೆ ಅರಬ್ಬಿ ಸಮುದ್ರ ಕೂಡ ಇತ್ತು ಆ ದೇವಸ್ಥಾನ ಸುತ್ತ. ಸೊ ಅದೇನೋ ಒಂಥರ ತುಂಬ ಖುಷಿ ಅನ್ಸುತ್ತೆ ಅಲ್ಲಿಗೆ ಹೋದರೆ. ಏನೇ ಆಗಲಿ, ಅಲ್ಲಿ ತನಕ ಹೋದ್ಮೇಲೆ ಭಗವಂತನ ಕಾಣದೆ ಬಪ್ಪಕ್ಕಾಗ್ತಾ ಇಲ್ಲ ಅಲ್ಲ. ಸೊ ನಾನು ದೇವರ ದರ್ಶನ ಮಾಡಿ ಸೀದಾ ಹೊರಗೆ ಬಂತು. ನೆಕ್ಸ್ಟ್ ನಾವು ಇಲ್ಲಿಂದ ಹೋದ್ದು ದೇವಾಲಯದ ಗುಹೆಗೆ. ಈ ಗುಹೆಯಲ್ಲಿ ನಿಮಗೆ ಕಾಣ ಸಿಗುವಂಥದ್ದು ಬರೀ ರಾಮಾಯಣ ಕಾಲದ ಒಂದು ಸ್ಟ್ಯಾಚುಗಳು, ಚಿತ್ರಣಗಳಾಗಿರುತ್ತೆ. ಮುರುಡೇಶ್ವರ ಸ್ಟೋರಿ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಏನಂದರೆ ದಂತಕಥೆಯ ಪ್ರಕಾರ ರಾವಣನು ಶಿವನ ಕುರಿತು ತಪಸ್ಸು ಮಾಡಿ ಆತ್ಮಲಿಂಗವನ್ನು ಸಂಪಾದಿಸಿರ್ತಾನೆ. ಬಟ್ ಒಂದು ಕಂಡೀಷನ್ ಏನಂದರೆ ಅದನ್ನು ಎಲ್ಲೂ ಕೂಡ ನೆಲದ ಮೇಲೆ ಇಡಲಿಕ್ಕಿಲ್ಲ. ಈ ಏನಾಗುತ್ತೆ, ಇದು ದೇವನ ದೇವತೆಗಳಿಗೆ ಇದು ಇಷ್ಟ ಇರಲ್ಲ. ಸೊ ಹಾಗಾಗಿ ಅವರೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾರೆ. ಗಣೇಶ ಇದಕ್ಕೆ ಮುಂದೆ ನಿಂತು ಹೆಲ್ಪ್ ಮಾಡ್ತಾನೆ. ಅವನೊಂದು ಬ್ರಾಹ್ಮಣ ಹುಡುಗನ ವೇಷವನ್ನು ಧರಿಸಿ ರಾವಣ ಇದ್ದಲ್ಲಿ ಹೋಗಿ ಸಂಧ್ಯಾ ವಂದನೆ ಮಾಡುವಾಗ ರಾವಣನ ಕೈಯಲ್ಲಿರುವ ಆತ್ಮಲಿಂಗವನ್ನು ತಾನು ಇಟ್ಕೊಂಡು ಆ ರಾವಣ ಸಂಧ್ಯಾ ವಂದನೆ ಮುಗಿಸಿ ಬರುವಷ್ಟರಲ್ಲಿ ಅದನ್ನು ನೆಲದ ಮೇಲೆ ಇಡ್ತಾನೆ. ಸೊ ರಾವಣನಿಗೆ ಇದರಿಂದ ತುಂಬ ಸಿಟ್ಟು ಬರುತ್ತೆ, ಯಾಕಂದರೆ ಅದು ನೆಲದ ಮೇಲೆ ಇಡಲಿಕ್ಕೆ ಇಲ್ಲ. ಆ ಪ್ಲೇಸ್ ಏನಾಗಿರುತ್ತೆ, ಗೋಕರ್ಣ ಆಗಿರುತ್ತೆ. ತುಂಬ ಸಿಟ್ಟಿನಿಂದ ರಾವಣ ಅದನ್ನು ಎತ್ತಲಿಕ್ಕೆ ಟ್ರೈ ಮಾಡ್ತಾನೆ. ಆವಾಗ ಆ ಲಿಂಗ ಏನಾಗಿರುತ್ತೆ ಅಂದರೆ ಪೀಸ್ ಆಗಿ ಹೋಗುತ್ತೆ. ಆ ಒಂದು ಪೀಸ್ ಎಲ್ಲಿ ಬಿದ್ದಿರುತ್ತೆ ಅಂದರೆ ಮುರುಡೇಶ್ವರದಲ್ಲಿ ಬಿದ್ದಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಮುರುಡೇಶ್ವರ ಅಂತ ಕರೀತಾರೆ. ಸೊ ಈಗ ಇಲ್ಲೊಂದು ಶಿವನ ವಿಗ್ರಹ ನಿಮ್ಗೆ ತೋರ್ತಾ ಇರುತ್ತೆ. ಆ ಶಿವನ ವಿಗ್ರಹ ನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ವಿಶ್ವದ ಎರಡನೇ ಶಿವನ ಪ್ರತಿಮೆ ಎಂದು ಕರೆಯಲಾಗುತ್ತೆ. ಫಸ್ಟು ನೇಪಾಳದ ಕೈಲಾಸನಾಥ, ಅದನ್ನು ಬಿಟ್ಟರೆ ಮುರುಡೇಶ್ವರ ದೇವಸ್ಥಾನ. ನೆಕ್ಸ್ಟು ಅಲ್ಲಿ ದೇವರ ಪ್ರಸಾದವನ್ನು ಊಟ ಮಾಡಿ ಆದಮೇಲೆ ಅಲ್ಲಿಂದ ಸೀದಾ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗಲೂ ಕೂಡ ನಮಗೆ ನೋಡಲಿಕ್ಕೆ ಸಿಗುವಂಥದ್ದು ಬ್ಯೂಟಿಫುಲ್ ಸ್ಟ್ಯಾಚುಸ್. ನೀವು ಕೂಡ ಬಂದಿದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for watching.